ನಮ್ಗೆ ಹೆತ್ತ ತಂದೆ ತಾಯಿ ಒಬ್ರು ಇರ್ಬೋದು, ಆದರೆ ಕರ್ನಾಟಕದ ಜನತೆ ಅಂದರೆ ಅದರಲ್ಲಿ ಕೂಡ ತುಂಬ ತಾಯಿಂದಿರು ಕ್ರಿಯೇಟ್ ಆಗಿದ್ದಾರೆ, ತುಂಬ ತಂದೆಯಿಂದಿರು ಕ್ರಿಯೇಟ್ ಆಗಿದ್ದಾರೆ. ನಿಮಗೆ ಎಲ್ಲರ ಆಸೆ ಏನಪ್ಪ ಅಂತ ಹೇಳಿದ್ರೆ, ugramm manju ಅವ್ರಿಗೆ ಒಳ್ಳೆ ಗುಣ ಇದೆ, ಅವ್ರಿಗೆ ಒಳ್ಳೆ ಹುಡುಗಿ ಸಿಗಬೇಕು, ಎಣ್ಣೆ ಬಿಟ್ಟು ಬಿಡಬೇಕು ಅಂತ ಹೇಳಿ ಎಲ್ಲರೂ ಈಗ ನಿಮಗೆ ರಿಕ್ವೆಸ್ಟ್ ಮಾಡ್ತಾರೆ. ನಾನು ಕಮೆಂಟ್ಗಳೆಲ್ಲ ಓದ್ತಾ ಇದ್ದೆ, ನಿಮ್ಮ ವಿಡಿಯೋಗೆ ಸಂಬಂಧಪಟ್ಟ ಏನೇ ಇದ್ರೂ ಕೂಡ ಓದ್ತಾ ಇದ್ದೆ. ಅದರಲ್ಲೆಲ್ಲ ಕೂಡ ಎಣ್ಣೆ ಬಿಡಬೇಕು, ಮದುವೆ ಆಗಬೇಕು ಅಂತ ಎಲ್ಲ ತಾಯಂದಿರ ಆಸೆ, ತಂದೆಂದಿರ ಆಸೆ. ಏನು ಹೇಳಕ್ಕೆ ಇಷ್ಟಪಡ್ತೀರಾ ಅಂತ?
ಮದುವೆ ವಿಚಾರ ಅದೇ, ನನ್ನ ತಂಗಿನ ಮದುವೆ ಆಗಲಿ ಅಂತ ಅಂದ್ಕೊಂಡೆ. ಆಮೇಲೆ ಯಾವುದೋ ಒಂದು ಲವ್ ಇತ್ತು. ಆಮೇಲೆ ಅಪ್ಪಂಗೆ ಹೇಳಿದೆ ಹೆಣ್ಮಕ್ಳಿಗೆ ಆಗಲಿ ಅಂದರು. ಅದೇನೋ ಹಣೆ ಬರಹ ಸರಿ ಇರಲಿಲ್ಲ. ಮತ್ತೆ 1 ಇಯರಿಂದ ಹುಡುಕ್ತಿದ್ರು.
ಹ್ಮ್.
ಆವಾಗೂ ಹುಡುಕ್ತಿರ್ಬೇಕಾದ್ರೆ ಕೆಲವೊಂದು ಸಿನಿಮಾ ಅಂತ ಬಂದಾಗ ಅವ್ರ ಎಕ್ಸ್ಪೆಕ್ಟೇಷನ್ಸ್ ತಪ್ಪಲ್ಲ.
ಹ್ಮ್.
ಈ ಸಿನಿಮಾದವ್ರಿಗೆ ಯಾವಾಗ ಪೇಮೆಂಟ್ ಇರುತ್ತೋ, ಯಾವಾಗ ಜೀವನ ಹೇಗಿರುತ್ತೋ, ಹೇಗೆ ಬರುತ್ತೋ.
ಹ್ಮ್.
ಕೆಲವೊಬ್ಬರು ಎಲ್ಲೋ ಸಿನಿಮಾ ಫೀಲ್ಡಲ್ಲಿ ಕೆಲವೊಬ್ಬರು ಎಲ್ಲೋ ಮಾಡಿರೋ ತಪ್ಪುಗಳು ಅದು ಎಲ್ಲೋ ಕೆಲವೊಬ್ಬರ ಮೇಲೆ ಪ್ರಭಾವ ಬೀರುತ್ತೆ, ಆ ಥರದ್ದೆಲ್ಲ. ಬಟ್ ಸುಮಾರು ಸಮಾಜದಲ್ಲಿ ಸುಮಾರು ಈ ಪ್ರಪಂಚದಲ್ಲಿ ಆಗುತ್ತೆ.
ಹ್ಮ್.
ಬಟ್ ಫಸ್ಟ್ ಕಾಣಿಸ್ಕೊಳ್ಳೋದೇ ಒಂದು ಕಲಾವಿದರು, ಅಂದರೆ ಸಿನಿಮಾ ಫೀಲ್ಡಲ್ಲಿರೋರು, ಇನ್ನೊಂದು ಅಂತಂದರೆ ಪೊಲಿಟಿಕಲಿ.
ಹ್ಮ್. ಹ್ಮ್.
ಈ ಥರದ್ದು ಕಾಣಿಸ್ಕೊಳ್ಳೋದ್ರಲ್ಲಿ ಕೆಲವೊಂದು ನಮ್ಮಲ್ಲಿ ಮಾತ್ರ ಗೊತ್ತಾಗುತ್ತೆ ಹೊರತು ಬೇರೆ ಕಡೆ ಬೇರೆ ಒಂದು ರಂಗದಲ್ಲೆಲ್ಲ ಗೊತ್ತಾಗಲ್ಲ.
ಹ್ಮ್. ಹ್ಮ್.
ಬಟ್ ಆ ವಿಚಾರದಲ್ಲಿ ಒಂದಷ್ಟು ಜನ ನನ್ನನ್ನು ರಿಜೆಕ್ಟ್ ಮಾಡಿದ್ದು ಉಂಟು.
ಹ್ಮ್.
ಒಂದಷ್ಟು ಏಜ್ ವಿಚಾರದಲ್ಲಿ ಇರ್ಬೋದು, ಅದಾಗಿ ಸಿನಿಮಾದಲ್ಲಿ ಅವನೇ ಅನ್ನೋ ವಿಚಾರದಲ್ಲಿ ರಿಜೆಕ್ಟ್ ಮಾಡಿರೋದು ಉಂಟು.
ಹ್ಮ್. ಹ್ಮ್.
ಇನ್ನು ಕೆಲವೊಬ್ಬರು ಬಂದಾಗ ಕೆಲವೊಂದು ಇದರಲ್ಲೂ ನಮ್ಮ ತಂದೆನ ಬೇಡ ಅಂದಿದ್ದು ಉಂಟು.
ಹ್ಮ್. ಹ್ಮ್. ಹ್ಮ್.
ನನಗಂಟ ಯಾವುದೂ ಬರಲಿಲ್ಲ.
ಹ್ಮ್.
ಬಟ್ ನಮ್ಗೆ ಯಾರೂ ಇಲ್ಲ, <laughs> ಯಾವುದು ಲವ್ ಮಾಡಿ ಆ ಥರದ್ದು ಇಲ್ಲ.
ಹ್ಮ್.
ಬಟ್ ಹುಡುಕ್ತಾರೆ.
ಬ್ರೇಕಪ್ ಇಂದ ಹೇಗೆ ಹೊರಗೆ ಬಂದ್ರಿ ಅಂತ?
ಯಾವ ಬ್ರೇಕಪ್ಪು?
ಅದು ಫಸ್ಟ್ ಲವ್ ಇತ್ತು, ಮದುವೆ ಆದಂದ್ರೆ.
ಬ್ರೇಕಪ್ ಆಯಿತು, ಹೊರಗೆ ಬಂದು ಅದೇನು ಮಾಮೂಲಿ ಅಲ್ವಾ ಅದು. ಆವಾಗಲೇ ತಾನೇ ಈ 3 ಬಾಟ್ಲು ಓಡಾಡೋದು, ಮಾತಾಡೋದು, ಅದು ಇದೆಲ್ಲ ಆವಾಗಲೇ ತಾನೇ.
ಹ್ಮ್.
ಕೆಲವೊಬ್ರು ನಂಬಿ ಎಲ್ಲೋ ಬಂಡವಾಳ ಹಾಕಿರ್ತೀವಿ, ಕೆಲವೊಬ್ರು ನಂಬಿ ಅಣ್ಣ ಅಂತೆಲ್ಲೋ ಮೋಸ ಮಾಡಿರ್ತಾರೆ. ಆ ದುಡ್ಡಿನ ವಿಚಾರ ಮತ್ತು ಇದು ಅಂದರೆ ಒಬ್ಬ ಮನುಷ್ಯನಿಗೆ ಎಮೋಷ್ನಲಿ ಎಲ್ಲಾದರೂ ಸಿಕ್ಕಾಪಟ್ಟೆ ಹರ್ಟ್ ಆದಾಗೆ ಕೆಲವೊಂದು ಚಟಕ್ಕೆ ಬಿದ್ದುಬಿಡ್ತಾನೆ.
ಹ್ಮ್. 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 ಹ್ಮ್.
ಒಬ್ಬ ಎಲ್ಲೋ ಒಂದು ಒಂಟಿ ಥರ ಅವೆಲ್ಲ ಕಾಡ್ದಾಗ, ಅದಾದಮೇಲೆ ಎಲ್ಲೋ ಮೋಸ ಮಾಡಿದಾಗ, ಜೊತೆಲೇ ಇದ್ದು ಒಂದಷ್ಟು ಜನ ಮೋಸ ಮಾಡ್ತಾರಲ್ವ, ಆ ಥರದ್ದು ಇರಬೇಕಾದ್ರೆ ಆವಾಗ ಈ ಥರದ ಫ್ರೆಂಡ್ಸು ಒಂದು ಸ್ವಲ್ಪ ಜಾಸ್ತಿ ಆಗ್ತಾರೆ.
ಹ್ಮ್. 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 Okay.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network.